ಬಾದ ರಾಯರು ಕೈಯಲ್ಲಿ ಕತ್ತಿ ಅಂತಂದ್ರ ಸ- ಅದು ಒಂದು ವಿಚಿತ್ರ ಮೂಮೆಂಟ್ ಅಲ್ಲಿ ಕತ್ತಿ ಕೈಯಾಗಿತ್ತಂದ್ರ ಅದು ಏನಾಗ್ತಿತ್ತು ಅವ್ರ ಕೈಯಾಗ? ಕೈಯಾಗ ಕತ್ತಿ ಆಗ್ತಿತ್ರಿ. ಕತ್ತಿ ಹಿಡ್ಕೊಂಡ್ರು. ಬಂದ ಮಗ ಇಸ್ಮಾಯಿಲ್ ಆದಿಲ್ ಶಾ ಸುಮ್ಮರದು ಬಿಟ್ಟು ಇಸ್ಮಾಯಿಲ್ ಸ್ಮೈಲ್ ಯಾರು ಇರ್ತಿತ್ತು, ಅಟ್ಲೀಸ್ಟ್ ಸ್ಮೈಲ್ ಕಳ್ಕೊಂಡ. ಓಡ್ಕೊಂತ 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 ಬಂದ. ರಾಯರ್ ಇಸ್ಕೊಂಡ್ ನಿಂತಿದ್ರಪ್ಪ. ಮಗ ಓಡ್ಕೊಂತ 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 ಬಂದ ರಾಯರು. ಅವ ಮಗ ಸ್ವಲ್ಪ ಜಿಂಪಿ ಕಲ್ತದ್ರಿ ಇಸ್ಮಾಯಿಲ್ ಆದಿಲ್ ಶಾ. ಓಡುತ್ತಾ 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 ಬಂದು ಇನ್ನೇನು ಕತ್ತಿ ತಗೊಂಡು ಹಿಂಗ ರಾಯರ ಮೇಲೆ ಹಾಕ್ಬೇಕು. ರಾಯರ ಕತ್ತಿ ತಗೊಂಡು ಒಂದು ಏಟು ಬರ್ತ ಕತ್ತಿ ಅವನ ಕತ್ತಿ ಅರ್ಧ ತುಂಡ ಆಗುತ್ತೆ. ಇಸ್ಮಾಯಿಲ್ ಆದಿಲ್ ಶಾನ ಕತ್ತಿ ಅರ್ಧ ಅರ್ಧ ಕತ್ತಿನ ಕಟ್ಟಾಗುತ್ತೆ. ಬಕ್ವಾಸ್ ಕತ್ತಿ ಅವನು. ರಾಯರ ಕತ್ತಿ ತುಂಡ ಅಲ್ಲ, ಕಂಬ ಕಂಬನೇ ಕತ್ತರಿಸುದ್ರಿ. ಆ ಅರ್ಧ ಕತ್ತಿ ಹಾರಿ ಹೋಗಿದ್ದರಿಂದ ಇಸ್ಮಾಯಿಲ್ ಆದಿಲ್ ಶಾ ಅಲ್ಲಿ ಯಾವ ರೀತಿ ಆತಂದ್ರೆ ಕತ್ತಿನ ಅರ್ಧ ಕತ್ತಿ ಎಲ್ಲಿ ಕೆಲಸ ಆಗ್ತದ? ಮೊಂಡಿ ಕತ್ತಿ. ಇದರಿಂದ.